Hello everyone, welcome back to my channel. ನಾನಿವತ್ತು ಒಂದು ಆರೋಗ್ಯಕರ ಹಳ್ಳಿ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇದು ಮಡ ಹಾಗಲಕಾಯಿ, ಮಾಡ ಹಾಗಲಕಾಯಿ ಅಂತಲೂ ಕರೆಯುತ್ತಾರೆ, ಕಾಡು ಹಾಗಲಕಾಯಿ ಅಂತಲೂ ಕರೆಯುತ್ತಾರೆ. ನಾನಿಲ್ಲಿ ಪಲ್ಯ ಮಾಡಲು ನಾಲ್ಕು ಮಡ ಹಾಗಲಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ತಲುಪುತ್ತದೆ. ನಾನು ಇಲ್ಲಿ ಪಲ್ಯ ಮಾಡಲು ಈ ಥರ ಹೆಚ್ಚಿಟ್ಟುಕೊಂಡಿದ್ದೇನೆ, ಸಣ್ಣ ಸಣ್ಣ ಪೀಸುಗಳನ್ನಾಗಿ. ಇದರ ಬೀಜ ಬಲಿತಿಲ್ಲ, ಆದ್ದರಿಂದ ನಾನು
ಬೀಜ ಸಮೇತ ಹೆಚ್ಚಿಟ್ಟುಕೊಂಡಿದ್ದೇನೆ.
ಕಡಾಯಿಗೆ ನಾಲ್ಕು ಚಮಚ ಎಣ್ಣೆ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಇದನ್ನು ಫ್ರೈ ಮಾಡಬೇಕು. ಫ್ರೈ ಆದ ನಂತರ ಚಿಟಿಕೆ ಇಂಗನ್ನು ಹಾಕಿ, ಉರಿ ಮೀಡಿಯಮ್ ಇರಲಿ. ಕಾಲು ಚಮಚ ಅರಿಶಿನ ಹಾಕಿ, ಸಣ್ಣದಾಗಿ ಕತ್ತರಿಸಿದ ಮಡ ಹಾಗಲಕಾಯಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು.
ಇಲ್ಲಿ ನೀವು ಇಂಗಿನ ಬದಲು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಬಹುದು. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಹುರಿಯಿರಿ. ಉರಿ ಮೀಡಿಯಂ ಇರಲಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಮುಚ್ಚಿಟ್ಟು ಮೆತ್ತಗಾಗುವವರೆಗೆ ಬೇಯಿಸಬೇಕು. ಹುಣಸೆ ರಸವನ್ನು ಹಾಕಿ. ಮೆಣಸಿನ ಪುಡಿ ಮತ್ತು ಮನೆಯಲ್ಲೇ ಮಾಡಿದ ಸಾಂಬಾರು ಪುಡಿ ನಾನು ಹಾಕಿದ್ದೇನೆ. ಚೆನ್ನಾಗಿ ಎಲ್ಲ ಕಡೆ ಹೊಂದಿಕೊಳ್ಳುವಂತೆ ಮತ್ತೊಮ್ಮೆ ಮುಚ್ಚಿ ಬೇಯಿಸಿ. ಮಡ ಹಾಗಲಕಾಯಿ ಪಲ್ಯ ರೆಡಿನೇ ಆಗೋಯ್ತು. ಇದನ್ನು ರೊಟ್ಟಿ, ಚಪಾತಿ, ಅನ್ನಕ್ಕೂ ಸೈಡ್ ಡಿಶ್ ಆಗಿ ಬಳಸಬಹುದು. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.